ಎಲ್ಲರಿಗೂ ನಮಸ್ಕಾರ, Saroja Kitchenಗೆ ಸ್ವಾಗತ. ಇದು ಜುನುಕದ ವಡೆ ಅಂತಾರೆ ಅಥವಾ ಕೊರದ ಹಿಟ್ಟಿನ ಪಲ್ಯ ಅಂತ ಕರೀತಾರೆ ಕೆಲವೊಂದು ಕಡೆ. ನೋಡಿ, ತುಂಬ ಟೇಸ್ಟಿಯಾದ ಪಲ್ಯ ಅಂತ ಹೇಳ್ಬೋದು ಇದನ್ನು. ಇದನ್ನು ಮಾಡೋದು ಹೇಗೆ ಅಂದರೆ, ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ರುಬ್ಬಿದ ಖಾರ, ಹಸಿ ಖಾರ, ನೀವು ಒಣ ಖಾರ ಬೇಕಾದರೂ ಹಾಕ್ಕೋಬೋದು. ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಬೇಕು. ಆಮೇಲೆ ಕೊತ್ತಂಬರಿ ಹಾಕಿಬಿಟ್ಟು ಒಂದು ಗ್ಲಾಸ್ನಷ್ಟು ನಾನು ಹುಣಸೆ ಹುಳಿ ಹಾಕಿದ್ದೀನಿ. ನೋಡಿ, ಒಂದು ಗ್ಲಾಸು ನೀರು ಹಾಕಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಳ್ತೀನಿ, ಬೆಲ್ಲ. ಇದು ಕುದಿಬೇಕು. ಚೆನ್ನಾಗಿ ಕುದ್ದಾದ ಮೇಲೆ ಇದಕ್ಕೆ ಹಿಡಿದಷ್ಟು ಹಿಟ್ಟು ಹಾಕ್ಕೊಳ್ಬೇಕು. ನಾವು ಒಂದು ಗ್ಲಾಸು ಹಿಟ್ಟಿಗೆ 2 ಗ್ಲಾಸ್ ನೀರು ಹೋಗುತ್ತೆ. ಅದಕ್ಕೆ ನಾನು ಒಂದು ಗ್ಲಾಸು ಹುಣಸೆ ಹುಳಿ, ಒಂದು ಗ್ಲಾಸು ಪ್ಲೇನ್ ನೀರು ಹಾಕಿಬಿಟ್ಟು ಸೇರಿಸಿದ್ದೀನಿ. ನೋಡಿ, ಈ ರೀತಿ ಆಗಿರುತ್ತೆ. ಆಮೇಲೆ ಒಂದು ತಟ್ಟೆಗೆ ಎಣ್ಣೆ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಆ ಹಿಟ್ಟಿನ ಪಲ್ಯನ ಈ ತಟ್ಟೆಗೆ ಹಾಕಿಬಿಟ್ಟು ನೀಟಾಗಿ ಕೈ ಒದ್ದೆ ಮಾಡಿಕೊಂಡು ಈ ಥರ ತಟ್ಟಬೇಕು. ತಟ್ಬಿಟ್ಟು ಆಮೇಲೆ ಇದಕ್ಕೆ ಕರಿ ಎಳ್ಳು ಅಥವಾ ಬಿಳಿ ಎಳ್ಳು, ಕೊತ್ತಂಬರಿ, ಹಸಿ ಕಾಯಿ ತುರಿ ಹಾಕಿಬಿಟ್ಟು ಒಂದು ಸ್ವಲ್ಪ 5 ನಿಮಿಷ ಆದ ನಂತರ ಕಟ್ ಮಾಡಿಬಿಡ್ಬೇಕು. ಇವಾಗ ಕೊರದ ಹಿಟ್ಟಿನ ಪಲ್ಯ ರೆಡಿ ಆಯಿತು. Thank you.